ವೀಕ್ಷಕರೇ ನಮಸ್ಕಾರ. ಇಲ್ಲಿ ಯಾರ್ದು ತಪ್ಪು, ಯಾರ್ದು ಸರಿ, ಯಾರ್ದು ಸುಳ್ಳು ಒಂದು ತಿಳಿತಿಲ್ಲ. ಸೌಜನ್ಯ ವಿಚಾರವಾಗಿ ಧರ್ಮಸ್ಥಳ ಗುಂಪಿಂದ, ಧರ್ಮಸ್ಥಳ ಸಮೀರ್ ಅವರ ಗುಂಪಿಂದ ಚಂದನ್ ಗೌಡ ಅವರಿಗೆ 50 ಲಕ್ಷ ಫಂಡಿಂಗ್ ಆಗಿದೆ ಅನ್ನೋ ವಿಚಾರ ತಿಳಿದು ಬರ್ತಾ ಇದೆ. ಯೂಟ್ಯೂಬರ್ ಸುಮಂತ್ ಗೌಡ ಎನ್ನುವ ಯುವಕ ತಮ್ಮದೇ ಆದ ಗೋಲ್ಡನ್ ಕನ್ನಡಿಗ ಎನ್ನುವ ಯೂಟ್ಯೂಬ್ ಚಾನಲಲ್ಲಿ ಚಂದನ್ ಅವರ ಮೇಲೆ ಆರೋಪ ಮಾಡಿದ್ದಾರೆ. ಬರೀ ಆರೋಪ ಅಷ್ಟೇ ಅಲ್ಲ, 50 ಲಕ್ಷ ಫಂಡಿಂಗ್ ಆಗೋಕ್ಕೆ ನನ್ನ ಹತ್ರ ದಾಖಲೆ ಇದೆ. 50 ಲಕ್ಷ ಫಂಡಿಂಗ್ ಸಮೀರ್ ಅವರ ಗುಂಪಿಂದ ಚಂದನ್ ಅವರಿಗೆ ಫಂಡಿಂಗ್ ಆಗಿದೆ. ಅದೇ 50 ಲಕ್ಷ ಇಟ್ಕೊಂಡು ಚಂದನ್ ಅವರು ಬಟ್ಟೆ ಅಂಗಡಿ ಓಪನ್ ಮಾಡಿದ್ದಾರೆ. ಆ ಬಟ್ಟೆ ಅಂಗಡಿಗೆ 50 ಲಕ್ಷ ಖರ್ಚಾಗಿದೆ. ಆ ಒಬ್ಬ ಬಟ್ಟೆ ಅಂಗಡಿ ಓಪನ್ ದಿನ ನನ್ನನ್ನೇ ಗೆಸ್ಟಾಗಿ ಕರೆದಿದ್ರು. ನಾನು ಓಪನ್ ಆಗಿದೆ, ಓಪನ್ಗೆ ಹೋಗಿದ್ದೆ. ಆ ಬಟ್ಟೆ ಓಪನ್ ಅಂಗಡಿಗೆ 50 ಲಕ್ಷ ಖರ್ಚಾಗಿದೆ ಅಂತೆ. ಆ ಫಂಡಿಂಗ್ ಧರ್ಮಸ್ಥಳ ಗುಂಪಿಂದ ಬಂತು. ಸೌಜನ್ಯ ಪರವಾಗಿ ಮಾತಾಡೋಕ್ಕೆ 50 ಲಕ್ಷ ಫಂಡಿಂಗ್ ಮಾಡಿದ್ದಾರೆ ಸಮೀರ್ ಗುಂಪು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಥವಾ ಸೌಜನ್ಯ ಪರವಾಗಿದ್ದ ಹೋರಾಟಗಾರ ಯಾರಿದ್ದಾರೆ, 50 ಲಕ್ಷ ಫಂಡಿಂಗ್ ಮಾಡಿದ್ದಾರೆ ಚಂದನ್ ಗೌಡ ಅವರಿಗೆ ಅಂತ ಸುಮಂತ್ ಆರೋಪ ಮಾಡಿದ್ದಾನೆ. ಅವರ ವಿರುದ್ಧ ಏಕಾಏಕಿ ಚಂದನ್ ಗೌಡ ಅವರು ಹರಿಹಾಯ್ದಿದ್ದಾರೆ. ಈ 50 ಲಕ್ಷ ಫಂಡಿಂಗ್ ಆಗಿರುವುದೇ ನಿಜ ಆದರೆ ಧರ್ಮಸ್ಥಳದ ವಿರುದ್ಧ ಅಥವಾ ಸೌಜನ್ಯ ಪರವಾಗಿ ನಡೆದ ಹೋರಾಟದಲ್ಲಿ ದೊಡ್ಡದಾದ ಷಡ್ಯಂತ್ರ ನಡೆದಿದೆ. ಆ ಷಡ್ಯಂತ್ರದ ವಿರುದ್ಧ SIT ಜೊತೆಗೆ ಪೊಲೀಸರು ತೀವ್ರವಾದ ಕ್ರಮ ಕೈಗೊಳ್ಳಬೇಕು ಅಂತ ಮಾಧ್ಯಮಗಳು ಒತ್ತಾಯ ಮಾಡ್ತಾ ಇದೆ. ನಿಜ ಸತ್ಯ ಸಂಗತಿ ಪೊಲೀಸವರ.